Hallelujah,
Hallelujah. Hallelujah.
praise the Lord.
Praise Lord.
ಎಷ್ಟು ಮಂದಿ ಸಂತೋಷವಾಗಿದ್ರಿ ದೇವರ ವಾಕ್ಯವನ್ನ ಕೇಳಲಿಕ್ಕೆ?
ಸಂತೋಷದ.
ಎಲ್ಲರೂ ಸಂತೋಷವಾಗಿದ್ದೀರಾ? ಓಕೆ, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ಲೋಕದ ಊಟ ನಮಗೆ ಬೇಡ, ಪರಲೋಕದ ಊಟವನ್ನ ಅದನ್ನ ನಾವು ತಿನ್ನಬೇಕಾಗಿದೆ, ಹೌದಲ್ಲ?
ಹ್ಞೂ.
ಓಕೆ, ನೋಡಿ, ಒಂದು ವಾಕ್ಯಗಳನ್ನ ನಾವು ಹೇಳ್ತಾ ಇದ್ದೇವೆ. ಪ್ರಾರ್ಥನೆಯಲ್ಲಿ ಬರುವಾಗ ಪ್ರಾರ್ಥನೆಯ ಕ್ರಮ ಯಾವ ತರ ಇರಬೇಕು, ದೇವರ ಜೊತೆ ಯಾವ ತರ ಸಂಬಂಧವಾಗಿರ್ಬೇಕು, ಸಭಾಪಾಲಕರಿಗೆ ಯಾವ ತರ ಗೌರವನ ಕೊಡಬೇಕು, ದೇವರ ವಾಕ್ಯಕ್ಕೆ ಯಾವಾಗ ನಾವು ವಿಧೇಯರಾಗ್ತೀವೋ ಅವಾಗಲೇ ನಮ್ಮ ದೇವರು ನಮ್ಮನ್ನ ಆಶೀರ್ವಾದ ಮಾಡ್ತಾರೆ, ಇಲ್ಲಾಂದ್ರೆ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಹಲ್ಲೆಲೂಯಾ. ನೋಡ್ರಿ, ಗಲಿಬಿಲಿ ನಾನು ಹೋದ್ಸಲ ಹೇಳಿದೆ, 2 ವರ್ಷಗಳ ಹಿಂದೆ ನಾನು ಈ ಸಭೆಗಳಲ್ಲಿ ಪ್ರಾರ್ಥನೆಯಲ್ಲಿ ಸ್ಟಾರ್ಟ್ ಮಾಡುವಾಗಲೇ ಬರ್ತಾ ಬರ್ತಾ ನಾನು ಹೇಳ್ತಾ ಇದ್ದೇನೆ, ಆದ್ರೂ ಕೂಡ ಅದನ್ನ ಇನ್ನೂವರೆಗೂ ಕಂಟಿನ್ಯೂ ಸ್ಟಾರ್ಟ್ ಇದೆ. ದೇವರ ಸಮ್ಮುಖದಲ್ಲಿ ಬಂದಾಗ ಆತನ ಸ್ವರ ಮಾತ್ರ ಕೇಳ್ಬೇಕು ಹೊರತು ನಮ್ಮ ಬಾಯಿ ಅವನಿಗೆ ಕೇಳಿಸಬಾರ್ದು, ನಮ್ಮ ಮಾತು ಅವರಿಗೆ ಕೇಳಿಸಬಾರ್ದು. ಇವತ್ತು ನಾವು ಏನ್ ಮಾಡ್ತಾ ಇದ್ದೇವೆ, ಸಭಾಪಾಲಕರು ಹೇಳೋಕ್ಕಿಂತ ಮುಂಚಿತವಾಗಿ ನಾವು ಹೇಳ್ತಾ ಇದ್ದೇವೆ ನನ್ನ ಪ್ರಿಯರೇ. ಅಲ್ಲೆಲೂಯಾ. ನೋಡ್ರಿ, ದೇವರ ಈ ಮಾತು ಯಾರು ಮಾತಾಡ್ತಾರಂದ್ರೆ, ಮೊದಲು ಸಭಾ ಪಾಲಕರಿಂದ ಮೊದಲು ಮುಂಚಿತವಾಗಿ ಮಾತನಾಡುವವನು ಯಾರಪ್ಪ ಅಂದ್ರೆ, ಅಲ್ಲಿ ಒಂದು ವಚನ ಓದಿಕೊಳ್ಳೋಣ. ಯೋಹಾನ ಬರೆದ ಸುವಾರ್ತೆ 8ನೇ ಅಧ್ಯಾಯ 44ನೇ ವಚನ.
ನೀವು ಆ ತಂದೆಯಿಂದ ಹುಟ್ಟಿದವರಾಗಿದ್ದು ನಿಮ್ಮ ತಂದೆಯ ದುರಿಚ್ಛೆಗಳನ್ನೇ ನಡೆಸಬೇಕೆಂದಿದ್ದೀರಿ. ಅವನು ಆದಿಯಿಂದಲೂ ಕೊಲೆಗಾರನಾಗಿದ್ದು ಸತ್ಯದಲ್ಲಿ ನಿಲ್ಲಲಿಲ್ಲ.
ಸಾಕು. ನೋಡ್ರಿ, ಅವನ ಇಚ್ಛೆಗಳು ನೀವು ಆರಾಧನೆಯಲ್ಲಿ ಮಾಡುವಾಗ ನಿಮಗೆ ಆಶೀರ್ವಾದ ಯಾವ ತರ ಬರ್ತದೆ? ಬರ್ತದ?
ಹ್ಞೂ.
ಬರ್ತದ? ಬರಕ್ ಸಾಧ್ಯ ಇಲ್ಲ. ಸ್ವಾಮಿ ಹೇಳ್ತಾನೆ, ನಿನ್ನ ಸನ್ನಿಧಾನದಲ್ಲಿ ಬರಬೇಕಾದ್ರೆ ನಮ್ಗೆ ದೇವರ ಪ್ರಾರ್ಥನೆಯ ವಾಕ್ಯ ನಮ್ಗೆ ಸ್ವರ ಕೇಳ್ತದೆ ಇಲ್ಲೋ ಅಂತ ಕೇಳ್ತಿರಬೇಕು ನನ್ನ ಪ್ರಿಯರ. ಇವತ್ತು ನಾವು ಏನಾಗ್ತಾ ಇದ್ದೇವೆ, ಆರಾಧನೆಗೆ ಬಂದ್ರು ಅದೇ ತರ ಇರ್ತೇವೆ, ಪ್ರಾರ್ಥನೆ ಬಂದ್ರು ಅದೇ ತರ ಇರ್ತೇವೆ, ವಾಕ್ಯಗಳನ್ನು ಕೇಳ್ಬೇಕಾದ್ರೆ ಅದೇ ತರ ಇರ್ತೇವೆ. ನಮ್ಮ ಮನಸ್ಸನ್ನು ಯಾವಾಗ ನಾವು ಬದಲಾವಣೆ ಮಾಡ್ತಾ ಇದ್ದೇವೆ? ನೋಡಿ, ಒಂದು ವಚನ ಓದಿಕೊಳ್ಳೋಣ. ಯೋಹಾನ ಬರೆದ ಸುವಾರ್ತೆ 15ನೇ ಅಧ್ಯಾಯ 3ನೇ ವಚನವನ್ನ ಸ್ವಲ್ಪ ಓದಿಕೊಳ್ಳೋಣ.
ನಾನು ನಿಮಗೆ ಹೇಳಿದ ವಾಕ್ಯದ ದೆಸೆಯಿಂದ ಈಗ ಶುದ್ಧರಾಗಿದ್ದೀರಿ.
ಸಾಕು. ಏನ್ ಹೇಳ್ತಾನೆ? ನಾನು ನಿನ್ನನ್ನು ಕರೆದಾಗ ವಾಕ್ಯದ ದಸೆಯಿಂದ ಶುದ್ಧರಾಗಿದ್ರಿ. ನೀವು ಶುದ್ಧರಾಗಿದ್ದೀರಾ? ನಿಮ್ಮನ್ನ ನೀವು ಪ್ರಶ್ನೆ ಮಾಡಿಕೊಳ್ಳಿರಿ. ಆಗಿದ್ದೀರಾ?
ಆಮೆನ್.
ಇಲ್ಲ.
ಆಗಿದ್ದೀರಾ?
ಇಲ್ಲ.
ಆಮೆನ್.
ನಿಮ್ಮನ್ನ ನೀವು ಪ್ರಶ್ನೆ ಮಾಡಿಕೊಳ್ಳಿರಿ, ನಾನು ಹೇಳಲ್ಲ. ಯಾಕಂದ್ರೆ ದೇವರ ವಾಕ್ಯದ ದಸೆಯಿಂದ ನೀವು ಶುದ್ಧರಾಗಿದ್ದೀರಿ. ನಾವು ಇನ್ನು ಶುದ್ಧರಾಗ್ತಾ ಇದ್ದೇವೋ, ಏನು ಸ್ವಭಾವ ನಡತೆ ಇದೆಯೋ ಅದೇ ನನ್ನ ತರ ಜೀವನ ಇದೆಯೋ? ಮೊದಲು ಯೇಸು ಸ್ವಾಮಿಗಿಂತ ಮುಂಚಿತವಾಗಿ ಅದೇ ಸ್ವಭಾವವಿದೆಯೋ, ಏನು ಯೇಸು ಸ್ವಾಮಿ ನಂಬಿದ ಕೂಡಲೇ ಅದೇ ಸ್ವಭಾವ ಬದಲಾವಣೆಯಾಗಿದೆಯೋ? ಆಗಿದೆಯಾ? ನೋಡ್ರಿ, ನಾವು ಯೇಸು ಸ್ವಾಮಿ ಕಡೆ ಬರುವಾಗ ನಮ್ಮ ಸ್ವಭಾವಗಳು ಯಾವ್ದಾಗಿದೆ ಅಂದ್ರೆ ಯೇಸುವಿನ ಗುಣಗಳು ನಮ್ಮಲ್ಲಿ ಕಾಣಲ್ಪಡಬೇಕು.
ಇಲ್ಲ.
ಕಾಣ್ತಾ ಇದೆಯಾ? ಕಾಣ್ತಾ ಇದೆಯಾ?
ಇಲ್ಲ.
ಇಲ್ರಿ.
ಪ್ರಾರ್ಥನೆ ಮಾಡ್ಕೋತೀವಿ, ಆರಾಧನೆ ಮಾಡ್ಕೋತೀವಿ, ವಾಕ್ಯ ಓದ್ತಾ ಇದೀವಿ, ಸಭೆಗೆ ಹೋಗ್ತಾ ಇದೀವಿ, ದಶಮ ಭಾಗ ಕೊಡ್ತೀವಿ, ಕಾಣಿಕೆ ಕೊಡ್ತೀವಿ, ಆರಾಧನೆ ಮಾಡ್ತೀವಿ. ಆದ್ರೆ ಹೊರಗೆ ಬಂದ್ರೆ ನನ್ನ ದೇವರಿಲ್ಲ. ಅಲ್ಲಿ ಬರೋನ್ ಯಾರಪ್ಪ ಅಂದ್ರೆ ಯೋಹಾನ ಬರೆದ ಸುವಾರ್ತೆ 8ನೇ ಅಧ್ಯಾಯ 44ನೇ ವಚನ. ಅರ್ಥ ಆಯ್ತಾ? ಅಲ್ಲಿ ಬರ್ತಾ ಇದ್ರೆ ಯಾರು? ಯೋಹಾನ ಬರೆದ ಸುವಾರ್ತೆ 8ನೇ ಅಧ್ಯಾಯ 44ನೇ ವಚನ. ಅವನು ಹೇಳ್ತಾನೆ, ನೀನು ಆರಾಧನೆಯಲ್ಲಿ ಕುಂಡ್ರು, ನೀನು ಪ್ರಾರ್ಥನೆಯಲ್ಲಿ ಕುಂಡ್ರು, ನೀನ್ ಏನ್ ಬೇಕಾದ್ರೆ ಮಾಡು, ಆದ್ರೆ ನಿನ್ ಜೊತೆ ನಾನಿದ್ದೇನೆ ಅಂತೇಳಿ. ಅವನಿಗೆ ಹೋಗ್ಬೇಕಾದ್ರೆ ನಾವು ಕಾರಣಗಳು ಏನು, ಏನ್ ಮಾಡ್ಬೇಕಾಗಿದೆ ನಾವು? ನೀವು ಎಷ್ಟು ಆರಾಧನೆ ಮಾಡ್ರಿ, ಎಷ್ಟೋ ಪ್ರಾರ್ಥನೆ ಮಾಡ್ರಿ, ಆದ್ರೆ ನಿಮ್ಮನ್ನ ನೀವು ಸಮರ್ಪಣೆ ಮಾಡ್ತಾ ಇಲ್ಲ. ಯೋಹಾನ ಬರೆದ ಸುವಾರ್ತೆ ಅಲ್ಲಿ 6ನೇ ಅಧ್ಯಾಯ 32ನೇ ವಚನವನ್ನ ಓದಿ.
ಯೇಸು ಅವರಿಗೆ, ನಿಮಗೆ ನಿಜವಾಗಿ ಹೇಳುತ್ತೇನೆ, ಮೋಶೆಯು ನಿಮಗೆ ಪರಲೋಕದಿಂದ ರೊಟ್ಟಿ ಕೊಟ್ಟವನಲ್ಲ, ನನ್ನ ತಂದೆಯು ಪರಲೋಕದಿಂದ ಬರುವ ನಿಜವಾದ ರೊಟ್ಟಿಯನ್ನು ನಿಮಗೆ ಕೊಡುತ್ತಾನೆ.
ಆ ಆ ಹ್ಮ್
ದೇವರು ಕೊಡುವ ಆ ರೊಟ್ಟಿ ಯಾವುದೆಂದರೆ ಪರಲೋಕದಿಂದ ಇಳಿದು ಬಂದು
ಹ್ಮ್
ಲೋಕಕ್ಕೆ ಜೀವವನ್ನುಂಟು ಮಾಡುವಂಥದ್ದೇ ಎಂದು ಹೇಳಿದನು.
ಸಾಕು. ನೋಡಿ, ಪರಲೋಕದ ತಂದೆಯಾದ ದೇವರು ನಿಮಗೆ ಹೊಟ್ಟೆ ತುಂಬಿಸಿದ್ರೆ, ದೇವರ ವಾಕ್ಯವನ್ನ ಕೊಡ್ತಾ ಇದಾರೆ, ಆ ವಾಕ್ಯಕ್ಕೆ ನೀವು ವಿಧೇಯರಾಗಿದ್ದೀರಾ? ನನ್ನ ಪ್ರಶ್ನೆ. ನಿಮ್ಮನ್ನ ನೀವು ಪ್ರಶ್ನೆ ಮಾಡ್ಕೊಳ್ರಿ. ಮಾಡ್ಕೋತಾ ಇದ್ರಾ?
ಹ್ಞೂ ರೀ.
ನಿಮ್ಮನ್ನ ನೀವು ಪ್ರಶ್ನೆ ಮಾಡ್ಕೊಳ್ರಿ. ಅವಾಗ ದೇವ್ರು ಹೇಳ್ತಾನೆ, ಓ ಮಗನೇ, ಓ ಮಗಳೇ, ನಾನು ನಿನ್ನನ್ನ ಪ್ರೀತಿಯಿಂದ ಸೆಳೆದುಕೊಂಡಿದ್ದೇನೆ. ಯೆರೆಮೀಯ 31ನೇ ಅಧ್ಯಾಯ 3ನೇ ವಚನ ಓದಿ.
ನಾನು ನಿನ್ನನ್ನು ಪ್ರೀತಿಸಿರುವುದು ಶಾಶ್ವತ ಪ್ರೇಮದಿಂದಲೇ, ಆದ ಕಾರಣ ನಿನ್ನನ್ನು ಮಮತೆಯಿಂದ ಸೆಳೆದುಕೊಂಡಿದ್ದೇನೆ.
ಸಾಕು. ಏನ್ ಹೇಳ್ತಾನೆ? ಶಾಶ್ವತ ಪ್ರೇಮದಿಂದಲೇ ನಿನ್ನನ್ನ ತೆಗೆದುಕೊಂಡಿದ್ದೇನೆ, ಆದ್ರೆ ನೀನು ದೇವರ ಒಂದಿಗೆ ಸಂಬಂಧವಾಗಿದೆಯಾ? ಓ ಮಗಳೇ, ಓ ಮಗನೇ, ನೀನು ನನ್ನೊಂದಿಗೆ ಇದೆಯಾ ಅಂತ ಕೇಳ್ತಾ ಇದ್ದಾನೆ ಪ್ರಶ್ನೆ. ಇದೀರಾ?
ಇಲ್ಲ.
ನೋಡಿ, ಅವನು ಶಾಶ್ವತವಾದ ಪ್ರೇಮದಿಂದ ನಿನ್ನನ್ನು ಸೆಳೆದುಕೊಳ್ತಾ ಇದ್ದಾನೆ. ಆ ಪ್ರೇಮವನ್ನ ನೀವು ಅದನ್ನ ಹಾಳು ಮಾಡ್ತಾ ಇದ್ದೀರಾ. ನನ್ನ ತಂದೆಯಾದ ದೇವರು ಹೇಳ್ತಾ ಇದ್ದಾರೆ, ನನ್ನ ತಂದೆಯಾದ ವಾಕ್ಯಗಳನ್ನ ಅಲ್ಲಿ ಮಾರ್ಕನ ಬರೆಸುವಂತೆ 3ನೇ ಅಧ್ಯಾಯ 28ನೇ ವಚನವನ್ನ ಸ್ವಲ್ಪ ಓದಿಕೊಳ್ಳೋಣ.
ಇದಲ್ಲದೆ ಅವರು ಇವನಿಗೆ ದೆವ್ವ ಹಿಡಿದದೆ ಎಂದು ಹೇಳಿದ್ದರಿಂದ
ಆ
ಆತನು ಅವರಿಗೆ, ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ಮನುಷ್ಯರು ಎಷ್ಟು ದೂಷಿಸಿದಾಗೂ ಅವರು ಮಾಡುವ ಎಲ್ಲಾ ಪಾಪಗಳಿಗೂ ದೂಷಣೆಗಳಿಗೂ ಕ್ಷಮಾಪಣೆ ಉಂಟಾಗುವುದು.
ಆ ಹಾ
ಆದರೆ ಪವಿತ್ರಾತ್ಮನನ್ನು ದೂಷಿಸಿದವನು ಎಂದಿಗೂ ಕ್ಷಮಾಪಣೆ ಹೊಂದನು.
ಸಾಕು, ನಿಲ್ರಿ. ಏನು ಮನುಷ್ಯರಿಗೆ ನೀವು ಎಷ್ಟು ದೋಷಣೆ ಮಾಡ್ತಿರ್ಬೋದು, ನೀವು ಸಭಾಪಾಲಕರಿಗೆ ದೋಷಣೆ ಮಾಡ್ತಿರ್ಬೋದು, ಆದ್ರೆ ಒಳಗಿನ ಪವಿತ್ರಾತ್ಮನನ್ನ ನೀವು ದೋಷಣೆ ಮಾಡಿದ್ರೆ ನಿನಗೆಂದು ಕ್ಷಮಾಪಣೆ ಇಲ್ಲ. ಇದೆಯಾ? ನಾನು ಹೇಳ್ತಾ ಇಲ್ಲ, ಬೈಬಲ್ ಹೇಳ್ತಾ ಇದೆ.
ಇಲ್ರಿ.
ಏನ್ ಹೇಳ್ತಾರೆ? ಎಂದಿಗೂ ಕ್ಷಮಾಪಣೆ ಇಲ್ಲ.
ಇಲ್ಲ.
ನಾವ್ ಏನ್ ಮಾಡ್ತಾ ಇದೀವಿ? ಎಲ್ಲರೂ ಹೇಳ್ತಾ ಇದೀವಿ, ಪಶ್ಚಾತ್ತಾಪ ಪಟ್ಕೊಂಡಿವಿ, ದೀಕ್ಷಾಸ್ನಾನ ತಗೊಂಡಿವಿ, ಎಲ್ಲ ಪರಲೋಕಕ್ಕೆ ಹೋಗ್ತಾ ಇದೀವಿ. ಯಾರು ಹೋಗ್ತಾ ಇದೀವಿ ಪರಲೋಕಕ್ಕೆ? ಯಾರು ಹೋಗ್ತಾರೆ ಪರಲೋಕಕ್ಕೆ? ಪರಲೋಕ ಹೋಗ್ಬೇಕಾದ್ರೆ ದೇವರು ಒಂದು ಮಾತು ಹೇಳಿದ್ರು. ಏನ್ ಹೇಳ್ತಾ? ಲೂಕನ್ ಬರ್ಸೋರ್ತೆ 9ನೇ ಅಧ್ಯಾಯ 28ನೇ ವಚನ ಓದಿ.
ಈ ಮಾತುಗಳನ್ನು ಹೇಳಿ ಸುಮಾರು 8 ದಿವಸಗಳಾದ ಮೇಲೆ ಪೇತ್ರ ಯೋಹಾನ ಯಾಕೋಬರನ್ನು ಕರೆದುಕೊಂಡು ಪ್ರಾರ್ಥನೆ ಮಾಡುವುದಕ್ಕೆ ಬೆಟ್ಟವನ್ನು ಹತ್ತಿದನು.
ಹಾ ಹಾ
ಆತನು ಪ್ರಾರ್ಥನೆ ಮಾಡುತ್ತಿರಲಾಗಿ ಆತನ ಮುಖಭಾವವು ಬೇರೆಯಾಯಿತು.
ಹಾ
ಆತನ ಉಡುಪು ಬೆಳ್ಳಗಾಗಿ ಮಿಂಚುತ್ತಾ ಬಂತು.
ಹಾ
ಇದಲ್ಲದೆ ಇಬ್ಬರು ಪುರುಷರು ಆತನ ಸಂಗಡ ಮಾತಾಡುತ್ತಿದ್ದರು.
ಮೋಸೆ ಮತ್ತು ಎಲಿಯ, ಹೌದಲ್ಲ? ನೋಡ್ರಿ, ಯೇಸು ಸ್ವಾಮಿ ಪ್ರಾರ್ಥನೆ ಮಾಡುತ್ತಿರುವಾಗ ಅವನ ಮುಖ ಯಾವ ತರ ಪ್ರಕಾಶವಾಯಿತು.
ಹ್ಞೂ ರೀ.
ಆಯ್ತಾ?
ಹ್ಞೂ ರೀ.
ನಾವು ಪ್ರಾರ್ಥನೆ ಮಾಡುವಾಗ ನನ್ನ ಮುಖ ಅಲ್ಲ, ನಿಮ್ ಮುಖದಾಗ ಕಳೆನೂ ಇರುದಿಲ್ಲ. ಇರ್ತದ?
ಇಲ್ರಿ.
ಬರೇ ಅಳುದ, ದುಃಖ, ಕಣ್ಣೀರು, ನೋವು ಇದೇ ಇರ್ತದ. ಆದ್ರೆ ಯೇಸು ಸ್ವಾಮಿ ಹೇಳ್ತಾರೆ, ಎದ್ದೇಳು ಪ್ರಕಾಶಿಸು ಅಂತ. ಯೆಶಾಯ 61ನೇ ಅಧ್ಯಾಯ 1ನೇ ವಚನ ಓದಿ. ಆತನ ಪ್ರಕಾಶ ನಿಮ್ಮಲ್ಲಿ ಇದೆಯಾ ಹೇಳ್ರಿ. ಆ ಪ್ರಕಾಶ ಬರ್ಬೇಕಾದ್ರೆ ದೇವರು ಹೇಳ್ತಾರೆ, ನಿನ್ನಲ್ಲಿ ಮೊದಲು ಆ ಪ್ರಕಾಶವನ್ನು ಉಳಿಯಿರುವುದಾದ್ರೆ ಮತ್ತೊಬ್ಬರಿಗೆ ನೀನು ಬೆಳಕನ್ನ ಕೊಡ್ತೀಯಲ್ಲ, ಅಂದ್ರೆ ಬೆಳಕು ಕೊಡ್ಲಿಕ್ಕೆ ಸಾಧ್ಯವಿಲ್ಲ. ನೋಡ್ರಿ, ಒಂದು ಉದಾಹರಣೆ ಕೊಡ್ತೇನೆ. ಪ್ರಾರ್ಥನೆ ಮಾಡ್ತೀವಿ, ಆರಾಧನೆ ಮಾಡ್ತೀವಿ, ವಾಕ್ಯ ಓದ್ತೀವಿ, ಎಲ್ಲಾ ಮಾಡ್ತೀವಿ, ಚರ್ಚಿಗೆ ಹೋಗ್ತೀವಿ, ವಾಕ್ಯಗಳನ್ನು ತಿಳ್ಕೊಂಡು ಹೋಗ್ತೀವಿ. ಆದ್ರೆ ಹೊರಗೆ ಅನ್ಯ ಜನಗಳ ಮಧ್ಯದಲ್ಲಿ ಹೋಗುವಾಗ ನಾವ್ ಏನ್ ಮಾತಾಡ್ತೀವಿ ಅಂದ್ರೆ, ಮೊದಲಿನ ಸ್ವಭಾವನೆ ತೋರಿಸ್ತೀವಿ ನನ್ನ ಪ್ರಿಯರೇ. ಆದ್ರೆ ಯೇಸು ಸ್ವಾಮಿಯ ಸ್ವಭಾವ ನಿನ್ನಲ್ಲಿ ಕಾಣುವುದೇ ಇಲ್ಲ. ಕಾಣ್ತದ?
ಇಲ್ರಿ.
ಮತ್ತೆ ನಾವು ಬೈಬಲ್ ಹಿಡ್ಕೊಂಡು ಏನು ಪ್ರಯೋಜನ, ವಾಕ್ಯ ಓದಿ ಏನು ಪ್ರಯೋಜನ, ಆರಾಧನೆ ಮಾಡಿ ಏನು ಪ್ರಯೋಜನ, ಚರ್ಚ್ಗೆ ಹೋಗಿ ಏನು ಪ್ರಯೋಜನ? ಏನ್ ಬದಲಾವಣೆ ನಮ್ಮಲ್ಲಿ ಕಾಣಿಸಿತು ಹೇಳ್ರಿ?
ಕಾಣ್ಬೇಕ್ರಿ ಬದಲಾವಣೆ.
ಏನ್ ಕಾಣಿಸ್ತಾ ಇದೆ? ಸುಮ್ಮನೆ 9 ಗಂಟೆ ಬರ್ತಾರೆ, ಅವ್ರು ಹೇಳ್ತಾರೆ, ಆರಾಧನೆ ಮಾಡ್ತಾರೆ, ವಾಕ್ಯ ಹೇಳ್ತಾರೆ, ಮುಗೀತ್. ಮತ್ತೆ ದೇವರು ನೋಡ್ರಿ, ಅಲ್ಲಿ ನನ್ ದೇವ್ರು ಹೇಳ್ತಾರೆ, ಪ್ರಕಟಣೆ ಗ್ರಂಥ 11ನೇ ಅಧ್ಯಾಯದಲ್ಲಿ ಕರೆಕ್ಟ್ ಅನ್ನು ಓದ್ರಿ, ಆಲಯದಲ್ಲಿ ಬರುವವ್ರನ್ನ ಲೆಕ್ಕಿಸ್ಬೇಕಂತೆ. ಓದ್ರಿ ಪ್ರಕಟಣೆ ಗ್ರಂಥ 11ನೇ ಅಧ್ಯಾಯ.
ತರುವಾಯ ದಂಡದಂತಿದ್ದ ಒಂದು ಅಳತೆಕೋಲು ನನ್ನ ಕೈಗೆ ಕೊಡಲ್ಪಟ್ಟಿತು.
ಹಾ
ಮತ್ತು ಒಂದು ವಾಣಿ ಉಂಟಾಯಿತು.
ಹಾ
ಅದು ನನಗೆ ಹೇಳಿದ್ದೇನೆಂದರೆ, ನೀನೆದ್ದು ದೇವರ ಆಲಯವನ್ನು ಯಜ್ಞವೇದಿಯನ್ನು ಅಳತೆ ಮಾಡಿ ಆಲಯದವರನ್ನು ಲೆಕ್ಕಿಸು.
ಹಾ ಹಾ ಸಾಕು. ಲೆಕ್ಕಿಸ್ಬೇಕಾ? ಏನಿಲ್ಲ. ಸಭಾಪಾಲಕರ ನಿಮ್ಮ ಆತ್ಮಗಳು ಸಭಾಪಾಲಕರಿಗೆ ಗೊತ್ತು. ಸಭಾಪಾಲಕರಿಗೆ ನೀವು ಬೆಲೆ ಇಲ್ಲ, ದೇವ್ರ ವಾಕ್ಯ ಹೇಳಿದ್ರು ಬೆಲೆ ಇಲ್ಲ. ಅವ್ರ ಅವಾಗಿಂದ ಬರ್ತಾ ಇದ್ರೆ ನಾನು ನೋಡ್ತಾ ಇದ್ದೀನಿ, 2 ವಾರ ಆಯ್ತು ಪ್ರಾರ್ಥನೆಯಲ್ಲಿ ಬರುವಾಗ ಸೈಲೆಂಟ್ ಆಗಿರ್ರಿ ಅಂದ್ರೆ, ಏ ನಂದು ಹಂಗಾಯ್ತು ಹಿಂಗಾಯ್ತು ಅದೇ ಹೇಳ್ತಾ ಇದ್ರಿ. ನನ್ನ ಮುಂದೆ ಹೇಳಿ ಉಪಯೋಗ ಏನು? ಹೇಳುವುದಾದ್ರೆ ದೇವರ ಮುಂದೆ ಹೇಳಿ. ಏನ್ರಿ?
ದೇವ್ರ ಮುಂದೆ ಹೇಳ್ಬೇಕ್ರಿ.
ದೇವರ ಮುಂದೆ ಹೇಳಿ, ಮನುಷ್ಯರ ಮುಂದೆ ಹೇಳಿ ಏನು ಪ್ರಯೋಜನ? ನಿಮ್ಮ ಸಭಾಪಾಲಕರು ಎದಕ್ಕಿಟ್ಟಿದ್ದಾರೆ? ಇಬ್ರಿಯ 10ನೇ ಅಧ್ಯಾಯ 12ನೇ ವಚನ.
ಆದರೆ ಈ ಯಾಜಕನು ಪಾಪ ನಿವಾರಣೆಗೋಸ್ಕರ ನಿರಂತರವಾಗಿ ಒಂದೇ ಯಜ್ಞವನ್ನು ಸಮರ್ಪಿಸಿ ದೇವರ ಬಲಗಡೆಯಲ್ಲಿ ಕೂತುಕೊಂಡನು.
ನೋಡ್ರಿ, ಯಾಜಕನು ಎದಕ್ಕಿರ್ತಾನಂದ್ರೆ ನಿಮ್ಮ ಪಾಪ ಪರಿಹಾರಕ್ಕಾಗಿ ಅವನು ಪ್ರಾರ್ಥನೆ ಮಾಡ್ತಾ ಇದ್ದಾನೆ, ನಿಮ್ಗೆ ಉದ್ಧಾರಕ್ಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ಅವನ ತ್ಯಾಗ ಮಾಡಿ ದೇವರ ಕಡೆ ಕೇಳ್ಕೊಳ್ತಾ ಇದ್ದಾನೆ. ಏನ್ ಹೇಳ್ತಾನೆ? ಸ್ವಾಮಿ ತಂದೆಯಾದ ದೇವರೇ, ಈ ವಿಶ್ವಾಸಿಗಳನ್ನ ಬದಲಾಯಿಸು, ನಿನ್ನ ಮಕ್ಕಳನ್ನ ಬದಲಾಯಿಸು. ಪ್ರಾರ್ಥಿಸ್ತಾ ನಾವು ದೇವರನ್ನ ಆರಾಧಿಸ್ತಾ ಇದ್ದೇವೆ, ದೇವರನ್ನ ಘನಪಡಿಸ್ತಾ ಇದ್ದೇವೆ, ಅಂತ ಜನರಾಗಿದ್ದೇವೆ ನನ್ನ ಪ್ರಿಯರೇ ನಾವು. ಆದ್ರೆ ಇಲ್ಲಿ ಬಂದ್ರೆ ಒಂದು ತಾಸು ನಿಮಗೆ ಕುಂಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆಗ್ತಾ ಇದೆಯಾ? ಒಂದು ತಾಸು ನಿಮ್ಗೆ ಆರಾಧನೆ ಮಾಡಕ್ ಆಗ್ತಾ ಇಲ್ಲ. 24 ಗಂಟೆ ನೀವೇನು ಆರಾಧನೆ ಮಾಡ್ತೀರಿ ಹೇಳ್ರಿ? ಸುಮ್ನೆ ಕಾಟಾಚಾರಕ್ಕೆ ಬರೋದು, ಏ ಬರ್ನಾಬಸ್ ಬೈತಾನ ಅದಕ್ಕೆ ಬಂದಿದ್ದೀವಿ, ಅವ್ ಬೈತಾನ, ಅವ್ ಬೈದಕ್ಕ ಬರುದಾದ್ರೆ ನಿನಗೆ ಆಶೀರ್ವಾದ, ಬರ್ಲಿಲ್ಲ ಆದ್ರೆ ನೀನ್ ಕಳ್ಕೊತೀಯ. ಆ ಆಶೀರ್ವಾದ ಎಲ್ಲಿಂದ ಬರ್ತದೆ? 1 ಸಮುವೇಲ 16ನೇ ಅಧ್ಯಾಯ 7ನೇ ವಚನದಲ್ಲಿ ಸಮುವೇಲನಿಗೆ ದೇವರು ಏನ್ ಹೇಳ್ತಾರೆ ನೋಡಿ, ಓದಿ.
ಆದರೆ ಯೆಹೋವನು ಸಮುವೇಲನಿಗೆ, ನೀನು ಅವನ ಚೆಲುವಿಕೆಯನ್ನು ನೀಳವನ್ನು ನೋಡಬೇಡ,
ಆ
ನಾನು ಅವನನ್ನು ತಳ್ಳಿಬಿಟ್ಟಿದ್ದೇನೆ.
ಆ
ಯೆಹೋವನು ಮನುಷ್ಯರಂತೆ ಹೊರಗಿನ ತೋರಿಕೆಯನ್ನು ನೋಡದೆ ಹೃದಯವನ್ನೇ ನೋಡುವವನಾಗಿದ್ದಾನೆ ಅಂದನು.
ಆ ಸಾಕು. ನಾವು ಹೊರಗೆ ಏನ್ ಮಾಡ್ತಾ ಇದೀವಿ? ನೀನ್ ಎಷ್ಟು ಬ್ಯೂಟಿ ಇದೆಯಾ, ನೀನ್ ಎಷ್ಟು ಏನೇನ್ ಮಾಡ್ಕೊಂಡಿದೀಯಾ, ನೀ ಏನ್ ಡ್ರೆಸ್ ಹಾಕೊಂಡಿದೀಯಾ, ಅದನ್ನೇ ನೋಡ್ತಾ ಇಲ್ಲ. ನೀನ್ ಗಿಡ್ಡಿದೀಯಾ, ನೀನ್ ತೆಳ್ಳಗಿದೀಯಾ, ನೀನ್ ದಪ್ಪಿದೀಯಾ, ಇದನ್ನ ನೋಡ್ತಾ ಇಲ್ಲ ಯೇಸು ಸ್ವಾಮಿ. ನಿನ್ನ ಹೃದಯದಲ್ಲಿ ನನ್ನನ್ನು ಅರ್ಥ ಮಾಡ್ಕೊಂಡು ಇದೀ ಇಲ್ಲೋ, ನಿನ್ನ ಹೃದಯದಲ್ಲಿ ನನ್ನ ವಾಕ್ಯಗಳು ಇಟ್ಟಿದೆ ಇಲ್ಲೋ, ಅದನ್ನ ಪರೀಕ್ಷೆ ಮಾಡ್ತಾ ಇದ್ದಾನೆ ನಿಮ್ಮನ್ನ. ಇಷ್ಟು ವರ್ಷ ಆಯ್ತು, ನಾನು 2 ವರ್ಷದಿಂದ ನೋಡ್ತಾ ಇದ್ದೀನಿ, ಒಬ್ರಿಗಾದ್ರೂ ಬೈಬಲ್ ಸರಿಯಾಗಿ ಓದಕ್ ಬರಲ್ಲ, ಒಬ್ರಿಗೂ ಆರಾಧನೆ ಕರೆಕ್ಟ್ ಬರಲ್ಲ. ದೇವರ ಮಾತಲ್ಲಿ ಇರುವುದಾದ್ರೆ ಅಲ್ಲಿ ದೇವರ ವಚನ ಹೇಳ್ತದೆ. ಇಬ್ರಿ 8ನೇ ಅಧ್ಯಾಯ 10ನೇ ವಚನವನ್ನು ಓದಿ ನೋಡ್ರಿ, ದೇವರು ನಿಮಗೆ ಯಾವ ಆರಾಧನೆಯನ್ನ ಕೊಟ್ಟಿದ್ದಾರೆ.
ಆ ದಿನಗಳು ಬಂದ ಮೇಲೆ ನಾನು ಇಸ್ರಾಯೇಲ್ ವಂಶದವರೊಂದಿಗೂ ಮಾಡಿಕೊಳ್ಳುವ ಒಡಂಬಡಿಕೆಯು ಹೀಗಿರುವುದು,
ಹ್ಮ್
ನನ್ನ ಆಜ್ಞೆಗಳನ್ನು ಅವರ ಮನಸ್ಸಿನಲ್ಲಿ ಇಡುವೆನು,
ಹ್ಮ್
ಅವರ ಹೃದಯದ ಮೇಲೆ ಅವುಗಳನ್ನು ಬರೆಯುವೆನು.
ಹ್ಮ್
ನಾನು ಅವರಿಗೆ ದೇವರಾಗಿರುವೆನು, ಅವರು ನನಗೆ ಪ್ರಜೆಯಾಗಿರುವರು.
ಏನ್ರಿ ಒಡಬಂಡಿಕೆ ಮಾಡಿಕೊಂಡಿದ್ದಾರೆ. ನೀನ್ ಯಾವಾಗ ದೀಕ್ಷಾಸ್ನಾನವನ್ನ ತೆಗೆದುಕೊಂಡಿರುತ್ತೀಯೋ, ನೀನು ಪಾಪದ ಪಾಲಿಗೆ ಸತ್ತು ಹೂಣಲ್ಪಟ್ಟು ಯೇಸುನೊಂದಿಗೆ ಎಬ್ಬಿಸಲ್ಪಡುವಾಗ ಆವಾಗಲೇ ದೇವರು ನೀನು ನನ್ನ ಮಗಳು, ನೀನು ನನ್ನ ಮಗ ಎಂಬುದು ಒಡಬಂಡಿಕೆ ಮಾಡಿಕೊಂಡಿರ್ತಾರೆ. ಆಮೇಲೆ
ಆಮೇನ್ ರೀ.
ಒಡಬಂಡಿಕೆ ಮಾಡಿಕೊಳ್ತಾರೆ. ಆ ಒಡಬಂಡಿಕೆ ನೀವು ಮುರಿತಾ ಇದ್ದೀರಿ ನನ್ನ ಪ್ರಿಯರೇ. ಯೇಸು ಮುರಿತಾ ಇದ್ರಾ?
ಇಲ್ರಿ.
ಯೇಸು ಹೇಳ್ತಾರೆ, ಇಬ್ರಿ 13:8 ಹೇಳ್ತದೆ, ನಿನ್ನೆ ಇದ್ದ ಹಾಗೆ ಇವತ್ತು ಕೂಡ ನನ್ನ ತಂದೆ ಯಾವಾಗಲೂ ಬದಲಾವಣೆ ಆಗುವುದಿಲ್ಲ. ಬದಲಾವಣೆ ಆಗ್ತಾರ? ಮನುಷ್ಯರು ಸುಳ್ಳುಗಾರರು, ಆದರೆ ದೇವರು ಒಬ್ಬನೇ ಸತ್ಯನು.
ಇಲ್ರಿ.
ನಾವು ಬದಲಾವಣೆ ಆಗ್ಬೋದು, ಆದ್ರೆ ದೇವರೆಂದು ಬದಲಾವಣೆ ಆಗ್ಲಿಕ್ಕೆ ಸಾಧ್ಯವಿಲ್ಲ. ನಾವೇನ್ ಮಾಡ್ತಾ ಇದ್ದೇವೆ? ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ಕೆಲಸಗಳನ್ನ ಮಾಡ್ತಾ ಇದ್ದೇವೆ. ಮಾಡ್ತಾ ಇದ್ದೇವಲ್ಲ ನೋಡ್ರಿ.
ಹ್ಞೂ ರೀ.
ಒಬ್ರಾದ್ರೂ ದೇವರಿಗೆ ವಿಧೇಯರಾಗಿ ದೇವರ ವಾಕ್ಯದಲ್ಲಿ ನೀವು ಇದ್ದೀರಾ? ನಿಮ್ಮನ್ನ ನೀವು ಪರೀಕ್ಷೆ ಮಾಡ್ಕೊಳ್ರಿ. ಏನಪ್ಪಾ ಅಭಿಷೇಕ್ ಪಾಸ್ಟರ್ ಬಂದ್ರೆ ಇದೇ ಹೇಳ್ತೀರಾ ಅಂತ ಹೇಳಿ. ಅಲ್ಲ, ನಾನು ತಿದ್ದಲಿಕ್ಕೇ ಬಂದಿದ್ದೆ ಎಲ್ಲರಿಗೂ. ಸತ್ಯ ಏನೆಂಬುದು ಅದನ್ನು ಪ್ರಕಟಪಡಿಸ್ಲಿಕ್ಕೆ ನಾನು ಬಂದಿದ್ದೇನೆ. ಆ ಸತ್ಯ ಏನೆಂಬುದು ನನ್ನ ದೇವರು ನನ್ ತಿಳಿಸ್ಕೊಟ್ಟಿದ್ದಾರೆ. Praise the Lord. ಇವತ್ತು ಸತ್ಯ ಯಾರಿಗೆ ಗುರ್ತಾ? ಹಲೋ, ಕೇಳಿಸ್ತಾ ಇದೆ ಎಲ್ಲರಿಗೂ?
ಹ್ಞೂ ರೀ.
ಸತ್ಯ ಯಾರಿಗೆ ಗುರ್ತಾ? ಕೈಯಲ್ಲಿ ಬೈಬಲ್ ಹಿಡಿದ್ರೆ ನೀನೊಬ್ಬ ಸೇವಕನಲ್ಲ. ಕೈಯಲ್ಲಿ ಬೈಬಲ್ ಹಿಡಿದ್ರೆ ನೀನು ವಿಶ್ವಾಸಿ ಅಲ್ಲ. ದೇವರ ಆತ್ಮ ಯಾರಲ್ಲಿದೆಯೋ ಅವ್ರಿಗೆ ಮಾತ್ರ ಅವನು ದೇವರ ಮಗನಾಗ್ತಾನೆ. 1 ಕೊರಿಂಥ 3ನೇ ಅಧ್ಯಾಯ 17ನೇ ವಚನ ಓದಿ ನೋಡೋಣ, ತಿಳಿಯುತ್ತದ ನಿಮಗೆ.
ಯಾವನಾದರೂ ದೇವರ ಆಲಯವನ್ನು ಕೆಡಿಸಿದರೆ ದೇವರು ಅವನನ್ನು ಕೆಡಿಸುವನು. ಯಾಕೆಂದರೆ ದೇವರ ಆಲಯವು ಪವಿತ್ರವಾದುದು, ಆ ಆಲಯವು ನೀವೇ.
ಹೌದಾ? ಪವಿತ್ರ ಆಲಯ ನೀವಿದ್ದೀರಾ, ಆ ಆಲಯ ನೀವು ಕೆಡ್ಸ್ಕೊತಾ ಇದ್ದೀರಾ ನನ್ನ ಪ್ರಿಯರೇ. ಯಾರು ಕೆಡ್ಸ್ಕೊತಾ ಇದ್ರೆ? ನೀವು ಕೆಡ್ಸ್ಕೊತಾ ಇದ್ದೀರಾ.
ನಾವು ರೀ.
ಆ ಆಲಯದಲ್ಲಿ ಪರಿಶುದ್ಧವಾಗಿ ನನ್ನ ತಂದೆಯಾದ ದೇವರೇ ನಾನು ಏನು ಅಲ್ಲ ಅಂತ ಒಪ್ಪಿಸ್ಕೊಡ್ರಿ. ಒಪ್ಪಿಸಿಕೊಡುವ ಭಾವನೆ ನಮ್ಮಲ್ಲಿಲ್ಲ. ಒಂದ್ ತಾಸ್ ಪ್ರಾರ್ಥನೆ ಮಾಡುವ ಭಾವನೆ ನನ್ನಲ್ಲಿಲ್ಲ. ಗಲಿಬಿಲಿ ಗಲಿಬಿಲಿ ಗಲಿಬಿಲಿ, ಸಂತಿ ಮಾರ್ಕೆಟ್ ಫಿಶ್ ಮಾರ್ಕೆಟ್ ಹೆಂಗಿರ್ತದ ನೋಡು ಆ ತರ. ಯೇಸು ಸ್ವಾಮಿ ಪ್ರಾರ್ಥನೆಗೆ ಹೋಗುವಾಗ ಶನಿವಾರಗಳು ಪಾರಿವಾರಗಳು ಮಾರುವಾಗ ನನ್ನ ತಂದೆಯ ಆಲಯ ಕಳ್ಳರ ಗವಿ ಮಾಡಿದ್ದೀರಿ, ಆ ತರ ಮಾಡ್ತಾ ಇದ್ದೀರಿ ನೀವು ನನ್ನ ಪ್ರಿಯರೇ. ಇವತ್ತಿನ ದಿವಸ ನೀವು ಎಲ್ಲವನ್ನ ತೆಗೆದಾಕಿ ಒಪ್ಪಿಸಿಕೊಡಿ ಸಂಪೂರ್ಣವಾಗಿ. ತಂದೆಯಾದ ದೇವರೇ, ಇದು ನನ್ನದಲ್ಲ ಸ್ವಾಮಿ, ನನ್ನ ಶರೀರ, ಇದು ಅಂಗಾಂಗಗಳು, ಇದು ನನ್ನದಲ್ಲ ನಿನ್ನದಾಗಿರ್ಬೇಕಂತ ಒಪ್ಪಿಸಿಕೊಡಿ. 1 ಕೊರಿಂಥ 6ನೇ ಅಧ್ಯಾಯ 13ನೇ ವಚನ.
ಭೋಜನ ಪದಾರ್ಥಗಳು ಹೊಟ್ಟೆಗಾಗಿಯೇ, ಬಟ್ಟೆಯು ಭೋಜನ ಪದಾರ್ಥಗಳಿಗಾಗಿಯೂ ಅವೇ. ದೇವರು ಇದನ್ನು ಅವುಗಳನ್ನು ಕೂಡ ತೆಗೆದು ಹಾಕುವನು.
ಹಾ
ಆದರೂ ದೇಹವು ಆದರಕ್ಕೋಸ್ಕರ ಇರುವಂತದ್ದಲ್ಲ,
ಹಾ
ಕರ್ತನಿಗೋಸ್ಕರವಾಗಿದೆ. ಕರ್ತನು ದೇಹಕ್ಕೋಸ್ಕರ ಇದ್ದಾನೆ.
ಸಾಕು. ಏನ್ ಹೇಳ್ತಾನೆ? ದೇವರು ಕರ್ತನ, ನನ್ನ ದೇಹವು ಕರ್ತನಿಗೆ ಮೀಸಲಾಗಿರ್ಬೇಕು ನನ್ನ ಪ್ರಿಯರೇ. ಇದೆಯಾ? ಇದೆಯಾ?
ಇಲ್ರಿ.
ಮತ್ತೆ ನಾವು ಏನ್ ಮಾಡ್ತಾ ಇದ್ದೇವೆ? ನಾವು ಏನ್ ಮಾಡ್ತಾ ಇದ್ದೇವೆ ಹೇಳ್ರಿ? ಏನ್ ಮಾಡ್ತಾ ಇದ್ದೇವ್ರಿ? ನಾವು ಎಡೆ ಬಿಡದೆ ಸ್ತೋತ್ರ ಹೇಳ್ತಾ ಇಲ್ಲ, ಪ್ರಾರ್ಥನೆ ಮಾಡ್ತಾ ಇಲ್ಲ. ನನ್ನ ಕೆಲಸ, ನನ್ನ ಕೆಲಸ, ನಾನ್ ಬಡ್ಕೋತಾ ಇದ್ದೇನೆ. ದೇವರ ಮೇಲೆ ನಂಬಿಕೆನೇ ಇಲ್ಲ. ದೇವರ ಮೇಲೆ ನಂಬಿಕೆ ಯಾವ ತರ ಬರ್ತದೆ ಓದಿಕೊಳ್ಳೋಣ. ಇಬ್ರಿ 13ನೇ ಅಧ್ಯಾಯ 15ನೇ ವಚನ.
ಆತನ ಮೂಲಕವಾಗಿ ದೇವರಿಗೆ ಸ್ತೋತ್ರ ಯಜ್ಞವನ್ನು ಎಡೆಬಿಡದೆ ಸಮರ್ಪಿಸೋಣ. ಆತನು ಕರ್ತನೆಂದು ಬಾಯಿಂದ ಪ್ರತಿಜ್ಞೆ ಮಾಡುವುದೇ ನಾವು ಅರ್ಪಿಸುವ ಯಜ್ಞವಾಗಿದೆ.
ಏನ್ ಹೇಳ್ತಾನೆ? ನಮ್ಮ ಬಾಯಿಯಿಂದ ಎಡೆ ಬಿಡದೆ ಕರ್ತನನ್ನ ಸ್ತೋತ್ರ ಹೇಳ್ರಿ, ಪ್ರಾರ್ಥಿಸ್ರಿ. ಏನ್ ಪ್ರಾರ್ಥನೆ ಮಾಡ್ಬೇಕು? ಸ್ವಾಮಿ ನನ್ನದೇನಿಲ್ಲ. 1 ತಿಮೊಥೆ 6ನೇ ಅಧ್ಯಾಯ 7ನೇ ವಚನ.
ನಾವು ಲೋಕದೊಳಕ್ಕೆ ಏನು ತಕ್ಕೊಂಡು ಬರಲಿಲ್ಲವಷ್ಟೇ, ಅದರೊಳಗಿಂದ ಏನು ತಕ್ಕೊಂಡು ಹೋಗಲಾರೆವು.
ಸಾಕು. ಏನ್ ಒಯ್ತೀರಾ, ಏನ್ ತರ್ತೀರಾ ಹೇಳ್ರಿ ನನಗೆ. ನಾವು ಬಡ್ಕೋತಾ ಇದೀವಿ, ನನ್ ಜೀವನ, ನನ್ ಜೀವನ, ನನ್ ಜೀವನ, ನನ್ ಜೀವನ. ಏನ್ ನಿಮ್ ಜೀವನ? 60 ವರ್ಷ, 70 ವರ್ಷ, 80 ವರ್ಷ, ಬಾಳ ಅಂದ್ರೆ 100 ವರ್ಷ. ಅಲ್ಲಿಂದ ನರ್ಕ. ಹೌದಲ್ಲ? ಹೋಯ್ತೀರಾ? ಎಷ್ಟು ಕೋಟಿ? 1 ಕೋಟಿ, 2 ಕೋಟಿ, 5 ಕೋಟಿ, 10 ಕೋಟಿ ಆಸ್ತಿ, 200 ಕೋಟಿ ಮಾಲೀಕ. ಎಲ್ಲ ದೇವ್ರ ಮುಂದೆ ಏನದು? ಕಷ್ಟ. 1 ಪೇತ್ರ 3ನೇ ಅಧ್ಯಾಯ 8ನೇ ವಚನದಲ್ಲಿ ಪೇತ್ರನು ಏನ್ ಹೇಳಿದಾನೆ ನೋಡಿ ಇಲ್ಲಿ.
ಪರರ ಸುಖ ದುಃಖಗಳಲ್ಲಿ ಸೇರುವವರಾಗಿರಿ.
ಹಾ
ಅಣ್ಣ ತಮ್ಮಂದಿರಂತೆ ಒಬ್ಬರನ್ನೊಬ್ಬರು ಪ್ರೀತಿಸಿರಿ.
ಹಾ
ಕರುಣೆಯು ದೀನಭಾವ ಉಳ್ಳವರಾಗಿರಿ.
ಹಾ ಮುಂದೆ.
ಅಪಕಾರಕ್ಕೆ ಅಪಕಾರವನ್ನು, ನಿಂದೆಗೆ ನಿಂದೆಯನ್ನು ಮಾಡದೆ ಆಶೀರ್ವದಿಸಿರಿ.
ಹ್ಮ್
ಇದಕ್ಕಾಗಿ ದೇವರು ನಿಮ್ಮನ್ನು ಕರೆದನಲ್ಲ.
ಹ್ಮ್
ಹೀಗೆ ಮಾಡುವುದಾದರೆ ನೀವು ಆಶೀರ್ವಾದವನ್ನು ಬಾಧ್ಯವಾಗಿ ಹೊಂದುವಿರಿ.
ಸಾಕು. ಏನ್ ಹೇಳ್ತಾನೆ? ಕಡೆ ಕಾಲದಲ್ಲಿ ಎಲ್ಲರೂ ಏಕ ಮನಸ್ಸಿನಿಂದ ಪ್ರಾರ್ಥನೆ ಮಾಡ್ರಿ. ಯಾರಿಗೆ ಆರೋಗ್ಯ ಇಲ್ಲ ಅವ್ರಿಗೋಸ್ಕರ ಪ್ರಾರ್ಥನೆ ಮಾಡ್ರಿ. ಯಾರ ಕಷ್ಟದಲ್ಲಿದ್ದಾರೆ ಏಕ ಮನಸ್ಸಿನಿಂದ ಪ್ರಾರ್ಥನೆ ಮಾಡ್ರಿ. ಕುಂತು ಪ್ರಾರ್ಥನೆ ಮಾಡುವಾಗ ವಾಕ್ಯವನ್ನ ನಿಮ್ಮ ಕೈಯಲ್ಲಿ ಇರುವಾಗ ಯಾವ ಅಭಿಷೇಕ ಬಿಡುಗಡೆ ಕೊಡಲ್ಲ, ಯಾವ ಬರ್ನಾಬಸ್ ಬಿಡುಗಡೆ ಕೊಡಲ್ಲ, ಯಾವ ಸಭೆ ಬಿಡುಗಡೆ ಕೊಡಲ್ಲ, ದೇವರ ವಾಕ್ಯ ನಿಮಗೆ ಬಿಡುಗಡೆ ಕೊಡ್ತದೆ ನನ್ನ ಪ್ರಿಯರೇ.
ಆ ದೇವರ ವಾಕ್ಯ ಬರೀ ಬೈಬಲ್ನಲ್ಲಿ ಇರಬಾರ್ದು, ನಿನ್ನ ಹೃದಯದ ಹಲಿಗೆ ಮೇಲೆ ಬರೆಯುವುದಾದರೆ ದೇವರು ಅದೇ ಜಾಗದಲ್ಲಿ ನಿನ್ನ ಸತ್ಯಕ್ಕೆ ನೆನಪಿನ ತಟ್ಟೆಗೆ ಆ ವಾಕ್ಯಗಳು ನಿನ್ನ ಬಾಯಿಂದ ಹೊರಡಿಸ್ತಾ ಇದ್ದಾನೆ. ಆ ಬೆಂಕಿ ನೀವಾಗಬೇಕಾಗಿದೆ. ಇದೆಲ್ಲ ಸ್ವಭಾವಗಳನ್ನಿಟ್ರೆ ಬೆಂಕಿ ಬರಲ್ಲ. ಬರ್ತದ?
ಇಲ್ರಿ
ಬರ್ತದ್ರಿ?
ಇಲ್ರಿ,
ಬರ್ತದ್ರಿ?
ಬರೋದಿಲ್ರಿ.
ಎಲ್ಲಾ ಸ್ವಭಾವಗಳನ್ನ ತೆಗೆದು ಹಾಕ್ರಿ, ದೇವರಿಗೆ ಒಪ್ಪಿಸ್ಕೊಡ್ರಿ. ಈ ರಾತ್ರಿಯ ಜಾವದಲ್ಲಿ ದೇವರ ವಾಕ್ಯಗಳನ್ನು ಆಶೀರ್ವಾದ ಮಾಡಲಿ. ಯಾಕಂದ್ರೆ ನಾನು ಕರೆಕ್ಟ್ ಆಗಿ ಇವತ್ತು ದೇವರ ವಾಕ್ಯಗಳನ್ನ ನಿಮ್ಗೆ ಹಂಚಿದ್ದೇನೆ. ನೀವು ಯಾವ ತರ ಇರ್ತೀರೋ, ಒಂದ್ ದಿವಸ ಇರ್ತೀರೋ, 2 ದಿವಸ ಇರ್ತೀರೋ, 3 ದಿವಸ ಇರ್ತೀರೋ, ಕರೆಕ್ಟ್ ಗೊತ್ತಿಲ್ಲ. ನೀವು ಕರೆಕ್ಟ್ ಇರೋದಾದ್ರೆ ನಿಮ್ ಜೀವನ ಅದು ಹೊಸ ಕೃಪೆ, ನಿಮ್ಮ ಮನೆಯಲ್ಲಿ ಹೊಸ ಅದ್ಭುತ ನಿಮ್ಮ ಮನೆಯಲ್ಲಿ ನೀವು ನೋಡ್ತೀರಿ. ಯಾಕಂದ್ರೆ ಇದು ದೇವರ ವಾಕ್ಯದಿಂದ ಮಾತನಾಡ್ತಾ ಇದ್ದೀನಿ ನಾನು. ನನ್ನ ಸ್ವಂತ ಮಾತುಗಳು ಯಾವಾಗಲೂ ನಾನು ಮಾತನಾಡುವನಲ್ಲ. ಅರ್ಥ ಮಾಡ್ಕೊಡ್ರಿ, ಸರಿಯಾಗಿರ್ರಿ.
ಹಾಂ.
ಈಗೇನು ಆಗ್ಯದ ದೇವ್ರ ಕ್ಷಮಾಪಣೆ ಕೇಳ್ರಿ. ಸ್ವಾಮಿ, ನಾವು ತಪ್ಪು ಮಾಡಿದ್ದೇನೆ, ಮುಂದೆ ನನಗೆ ಆ ಥರ ಮಾಡಬಾರ್ದೆಂಬುದು ದೇವ್ರಿಗೆ ಒಪ್ಪಿಸ್ಕೊಡ್ರಿ. ಎಲ್ಲರ ಕಣ್ಣುಗಳ ಮುಚ್ಕೊಂಡು ನಾವು ಪ್ರಾರ್ಥನೆಗೆ ಹೋಗೋಣ. ದೇವ್ರಿಗೆ ಒಪ್ಪಿಸ್ಕೊಡ್ರಿ. ನಾವು ಪಾಪ ಇದ್ದೀವಿ ದೇವರೇ, ನಾನು ಇಷ್ಟು 2 ವರ್ಷಗಳ ಹಿಂದೆ ನಾನು ಪ್ರಾರ್ಥನೆ ಮಾಡ್ತಿದ್ದೆ, ಆದ್ರೆ ನಿನ್ನ ದೂರ ಬಿಟ್ಟು ಹೋಗಿದ್ದೆ, ನಿನ್ನ ಪ್ರೀತಿಯಲ್ಲಿ ನನ್ನ ಕರ್ಕೊಂಡು ಹೋಗಿ ಅಂತ ಪ್ರಾರ್ಥನೆ ಮಾಡಿಕೊಡ್ರಿ. ಎಲ್ಲರೂ ಅಪ್ಪ ನನ್ನನ್ನು ಪ್ರೀತಿಸು ಅಂತ ಹೇಳಿ ಪ್ರಾರ್ಥಿಸ್ರಿ ನನ್ನ ಪ್ರಿಯರ. ಎಲ್ಲರಿಗೆ ಬಾಯಿ ಬಿಚ್ಚಿ ಅಪ್ಪ ನನ್ನನ್ನು ಪ್ರೀತಿಸೆಂಬುದು ಪ್ರಾರ್ಥಿಸ್ರಿ.
ದೇವರೇ
ಹಾಲೆಲೂಯಾ. ಓ ಅಪ್ಪ ನನ್ನನ್ನು ಪ್ರೀತಿಸೆಂಬುದು ಪ್ರಾರ್ಥಿಸ್ರಿ.
ದೇವರೇ ಸ್ತೋತ್ರ,
ಅಪ್ಪ ನನ್ನನ್ನು ಪ್ರೀತಿ ಮಾಡು, ನಿನ್ನ ದೂರ ಹೋಗಿದ್ದೇನಪ್ಪ, ನಿನ್ನ ಬಿಟ್ಟಂತ ಪ್ರಾರ್ಥನಿಸ್ರಿ.
ದೇವರೇ ಸ್ತೋತ್ರ.
ಹಾಲೆಲೂಯಾ. ಓ ಪವಿತ್ರಾತ್ಮನೇ, ಓ ರಾಜ್ಯಾದಿ ರಾಜನೇ, ಮಹಿಮೆ ಉಳ್ಳ ದೇವರೇ, ಅಭಿಷೇಕವುಳ್ಳ ದೇವರೇ, ಕರುಣೆ ಉಳ್ಳ ದೇವರೇ, ನಿನಗೆ ಸ್ತೋತ್ರ ಮಾಡುತ್ತೇನಪ್ಪ ದೇವರೇ. ಈ ರಾತ್ರಿಯ ಜಾವದಲ್ಲಿ ದೇವರೇ, ಮನ ದೇಶಗಳು ತೆರೆಯಲ್ಪಡಲಿ ಸ್ವಾಮಿ. ಓ ದೇವರ ಆತ್ಮ ಮಕ್ಕಳ ಮೇಲೆ ಕಾರ್ಯಗಳು ಮಾಡಲಿ ಸ್ವಾಮಿ. ವಾಕ್ಯಗಳನ್ನ ಕೈಕೊಂಡು ನಡೆಯುವಂತೆ ಅವ್ರ ಹೃದಯದ ಹಲಿಗೆ ಮೇಲೆ ಬರೆಯಪ್ಪ ಸ್ವಾಮಿ. ನಿನಗೆ ಸ್ತೋತ್ರ ಮಾಡುತ್ತೇನೆ ಕರ್ತನೆ. ಏಸಪ್ಪ, ನೀನಿರುವರೆಗೆ ಸ್ವಾಮಿ ಈ ಮಕ್ಕಳು ನಿನ್ನ ಕೈಯಲ್ಲಿ ಒಪ್ಪಿಸಿಕೊಟ್ಟಿದ್ದೇನಪ್ಪ. ಕಡೆಯ ದಿವಸಗಳಲ್ಲಿ ದೇವರೇ ನಿನ್ನ ಅಂತರಾತ್ಮನ ವಾಕ್ಯಗಳು ಸ್ವಾಮಿ ಅವರು ದೇವರ ಆತ್ಮದಿಂದ ನಡೆದುಕೊಳ್ಕೊಳ್ಬೇಕು ಕರ್ತನೆ. ಅಪ್ಪ, ದೀಕ್ಷಾಸ್ನಾನ ಪಡೆದುಕೊಂಡು ಸ್ವಾಮಿ ಆ ಕೆಟ್ಟ ಸ್ವಭಾವಗಳನ್ನ ತೆಗೆದುಹಾಕಿ ಒಳ್ಳೆ ಸ್ವಭಾವವನ್ನ ಸ್ವಾಮಿ ನಿನ್ನ ಗುಣಗಳು ಕರ್ತನೆ ಅವರಿಗೆ ಕಲಿಸುವಂತೆ ನಿನ್ನ ಕಾರ್ಯ ಮಾಡು ಸ್ವಾಮಿ. 12 ಶಿಷ್ಯರನ್ನ ಯಾವ ತರ ನಿನ್ನ ಆರಿಸಿಕೊಂಡಿದೆ ದೇವರೇ, ಆ ತರ ಈ ಲೋಕದಲ್ಲಿ ಸ್ವಾಮಿ ಬೆಳಕಿನಲ್ಲಿ ಈ ಮಕ್ಕಳನ್ನ ನಡೆಸಲಿ ಕರ್ತನೆ. ಎಲ್ಲಾ ಕತ್ತಲಲ್ಲಿ ಹೋಗುವ ಜಾಗದಲ್ಲಿ ಹೋಗುವಾಗ ದೇವರೇ ಅಲ್ಲಿ ಬೆಳಕಿನ ಜಾವದಲ್ಲಿ ಇವರು ನಿಂತು ಸ್ವಾಮಿ, ಆ ಬೆಳಕೆಂಬುದು ಅದು ಯೇಸು ಎಂಬುದು ಇವರ ಮುಖಾಂತರವಾಗಿ ಕಾರ್ಯ ನಡೆಯಲಿ ಕರ್ತನೆ. ಅದಕ್ಕಾಗಿ ಸ್ತೋತ್ರ ಮಾಡುತ್ತೇನೆ ಸ್ವಾಮಿ. ಇಷ್ಟು ದಿವಸ ಸೈತಾನನು ಗಲಿಬಿಲಿ ಮಾಡಿರಬಹುದು, ಅಂಧಕಾರಗಳು, ಮಠ ಶಕ್ತಿಗಳು, ಕೋಟೆಗಳು, ಬಂಧನಗಳು ಸ್ವಾಮಿ, ಯಾವ ಕೆಟ್ಟ ದುಷ್ಟಾತ್ಮಗಳು, ಕೆಟ್ಟ ಸಂಪ್ರದಾಯಗಳು ಎಲ್ಲ ಯೇಸು ನಾಮದಲ್ಲಿ ಲಯ ಮಾಡ್ತಾ ಇದ್ದಾನೆ ಕರ್ತಾನೆ. ನಿನ್ನ ನಾಮವೇ ಇವರಿಗೆ ಒಪ್ಪಿಸಿ ಕೊಡ್ತಾ ಇದ್ದನಪ್ಪ. ನಿನ್ನ ನಾಮದಲ್ಲಿ ಆಶೀರ್ವಾದ ದೇವ್ರೆ, ನಿನ್ನ ನಾಮದಲ್ಲಿಯೇ ಕೃಪೆ ದೇವ್ರೆ, ನಿನ್ನ ನಾಮದಲ್ಲಿ ಸ್ವಾಮಿ ಇವ್ರನ್ನ ಅನುಗ್ರಹ ತುಂಬಿಸು. ಜಯ ನಿನ್ನದಾಗಲಿ ಸ್ವಾಮಿ. ಈ ಮಕ್ಕಳು ನಿನ್ನ ಕೈಲಿ ಒಪ್ಪಿಸಿಕೊಡುತ್ತಾ ನನ್ನ ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ, ಬಿಡುಗಡೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ, ಜಯ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ, ಎಲ್ಲವನ್ನು ನಡೆಸಿದಕ್ಕಾಗಿ ಸ್ತೋತ್ರ. ಸ್ತುತಿ ಘನ ಮಾನ ಮಹಿಮೆ ನೀವು ಒಬ್ಬನಿಗೆ ಸಲ್ಲಿಸುತ್ತಾ, ಸ್ತುತಿ ಘನ ಮಾನ ಮಹಿಮೆ ಒಬ್ಬನಿಗೆ ಸಲ್ಲಿಸುತ್ತಾ, ಅವರ ಹೆಸರ ಮೇಲೆ, ಅವರ ಕುಟುಂಬ ಮೇಲೆ, ಅವ್ರು ಮಾಡುವ ಕಾರ್ಯಗಳ ಮೇಲೆ ಯೇಸು ಕ್ರಿಸ್ತನ ರಕ್ತದಲ್ಲಿ ಅಭಿಷೇಕ ಮಾಡಿ ಬೇರೆ ಹೊಂದುತ್ತಲೇ ತಂದೆ. ಆಮೇನ್.
Amen.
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 Okay, Lord.
Amen.
ಎಲ್ಲರಿಗೂ good night.
Praise the Lord. Good night.
Praise the Lord.
Praise the Lord. Praise the Lord.
Good night.
Night. Praise the Lord.